ಬಿಜೆಪಿ ಪ್ರಚಾರ ವೈಖರಿಯನ್ನ ನೋಡಿದ್ರೆ ಇಡೀ ಭಾರತೀಯ ರೈಲ್ವೆಯಲ್ಲಿ ಈಗ ಎಲ್ಲವೂ ವಂದೇ ಭಾರತ್ ರೈಲುಗಳೇ ಅಂತ ಯಾರು ಬೇಕಾದರೂ ತಿಳ್ಕೊಳ್ಳೋ ಸಾಧ್ಯತೆ ಇದೆ. ಆ ಪರಿ ಎಲ್ಲೆಡೆ ವಂದೇ ಭಾರತ್ ರೈಲುಗಳ ಬಗ್ಗೆ ಪ್ರಚಾರ ನಡೀತಾ ಇದೆ. ಆದರೆ ನಿಜವಾಗಿ ಭಾರತೀಯ ರೈಲ್ವೆ ಪರಿಸ್ಥಿತಿ ಈಗ ಹೇಗಿದೆ? ಇಲ್ಲಿನ ಬಹಳ ದೊಡ್ಡ ಸಂಖ್ಯೆಯ ಜನರು ಇವತ್ತಿಗೂ ಕೂಡ ಪ್ರಯಾಣ ಮಾಡ್ತಾ ಇರೋ, ಪ್ರಯಾಸ ಮಾಡ್ತಾ ಇರುವಂತಹ ಸಾಮಾನ್ಯ ರೈಲುಗಳ ಸ್ಥಿತಿ ಹೇಗಿವೆ? ಇನ್ನು ಎಲ್ಲಾ ನಗರಗಳಲ್ಲೂ ವಿಮಾನ ನಿಲ್ದಾಣ ನಿರ್ಮಾಣ ಅಂತ ಬಿಜೆಪಿ ಮಾಡ್ತಾ ಇರುವಂತಹ ಪ್ರಚಾರದ ಹಿಂದೆ ನಿಜವಾಗಿ ನಡೀತಾ ಇರೋದು ಏನು? ಬಿಜೆಪಿಯ ಪ್ರಚಾರ ವಿಡಿಯೋದಲ್ಲಿ ವಂದೇ ಭಾರತ್ನ ಚಿತ್ರ ಹೊಳಿತಾ ಇದೆ. ಇಡೀ ರೈಲ್ವೆಯನ್ನೇ ಭಾರಿ ಅತ್ಯಾಧುನಿಕಗೊಳಿಸಿದ್ದೀವಿ ಅನ್ನುವಂತೆ ಬಿಂಬಿಸಲಾಗ್ತಾ ಇದೆ. ಆದ್ರೆ ವಂದೇ ಭಾರತ್ ನಮ್ಮ ರೈಲ್ವೆಯ ನಿಜವಾದ ಚಿತ್ರಣನ? ವಂದೇ ಭಾರತ್ ರೈಲುಗಳ ಸಂಖ್ಯೆ 100ರೊಳಗೆ ಇದ್ರೂ ಅವುಗಳ ಬಗ್ಗೆನೇ ಎಲ್ಲೆಡೆ ಭಾರಿ ಚರ್ಚೆ, ಭಾರಿ ಪ್ರಚಾರ ಆಗ್ತಾ ಇದೆ. ಕೋಟ್ಯಾಂತರ ಜನರು ಬಳಸುವಂತಹ ಇತರ ಸಾವಿರಾರು ರೈಲುಗಳ ವಿಚಾರವಾಗಿ ಮಾತ್ರ ಯಾರೂ ಮಾತನ್ನೇ ಆಡ್ತಾ ಇಲ್ಲ. ಅದನ್ನೇ ಯಾಕೆ ಪ್ರಚಾರ ಮಾಡಲಾಗ್ತಾ ಇದೆ? ವಂದೇ ಭಾರತ್ ರೈಲನ್ನ ಎಷ್ಟು ಜನ ಬಳಸ್ತಾರೆ? ಅತ್ಯಂತ ದುಬಾರಿ ಬೆಲೆ ಕೊಟ್ಟು ಅದರಲ್ಲಿ ಅದೆಷ್ಟು ಮಂದಿ ಪ್ರಯಾಣ ಮಾಡ್ತಾರೆ? ಒಬ್ಬ ಸಾಮಾನ್ಯ ಭಾರತೀಯ ರೈಲಿನಲ್ಲಿ ಪ್ರಯಾಣಿಸುವಾಗಿನ ವಾಸ್ತವ ಸ್ಥಿತಿ ಹೇಗಿದೆ? ಅವರೆಷ್ಟು ಕಷ್ಟಪಡ್ತಾ ಇದ್ದಾರೆ? ಮಾಧ್ಯಮಗಳು ತೋರಿಸಿದಂತಹ ಆ ಕಟು ವಾಸ್ತವ ಏನು? ಯಾಕೆ ಜನರನ್ನ ಕತ್ಲಲ್ಲಿಟ್ಟು ಅಬ್ಬರದ ಸುಳ್ಳು ಪ್ರಚಾರ ನಡೆಸಲಾಗ್ತಾ ಇದೆ? ಯಾಕೆ ಬಡವರಿಗೆ, ಜನಸಾಮಾನ್ಯರಿಗೆ ನಯಾ ಪೈಸೆಯಷ್ಟು ಉಪಯೋಗನೂ ಇಲ್ಲದಂತಹ ಇಂಥ ಯೋಜನೆಗಳಿಗಾಗಿ ಇಷ್ಟು ತರಾತುರಿಯಲ್ಲಿ ಇಷ್ಟೊಂದು ಕೋಟಿ ಹಣವನ್ನು ಖರ್ಚು ಮಾಡಲಾಗಿದೆ? ಅಷ್ಟಕ್ಕೂ ಜನರಿಗೆ ತೋರಿಸ್ತಾ ಇರೋದು ಮಾತ್ರ ಕಣ್ಣು ಕೋರೈಸುವಂಥ ಚಿತ್ರ. ಆದ್ರೆ ಒಳಗಿನ ಕತ್ತಲೆ ಬೇರೆನೇ ಇದೆ ಮತ್ತದನ್ನ ಮರೆಮಾಚುತ್ತಾ ಬರಲಾಗ್ತಾ ಇದೆ. ಭಾರತೀಯ ರೈಲಿನ ನಿಜವಾದ ಚಿತ್ರ, ಅಲ್ಲಿನ ಕಷ್ಟಗಳು, ಪ್ರಯಾಣಿಕರ ಪರದಾಟಗಳೇ ಬೇರೆ ಇದೆ. ಅವುಗಳಲ್ಲಿ ಪ್ರಯಾಣಿಸುವಾಗ ಸೀಟ್ ಸಿಗದಿದ್ರೆ ಸೀಟಿನ ಮೂಲೆ, ಅದು ಸಿಗದಿದ್ರೆ ಸೀಟಿನ ಕೆಳಗೆ ಕೂತು ಪ್ರಯಾಣ ಮಾಡಬೇಕು. ಅಲ್ಲೂ ಜಾಗ ಸಿಗದಿದ್ರೆ ಕಡೆಗೆ ಬಾಗಿಲಿನ ಬಳಿ ಒಂದಿಷ್ಟು ಸ್ಥಳ ಇರುತ್ತೆ. ಆದ್ರೆ ಈ ಮಡಿಲ ಮೀಡಿಯಾಗಳಲ್ಲಿ ಇದ್ಯಾವುದು ಕೂಡ ಕಾಣಿಸೋದಿಲ್ಲ. ದಿಲ್ಲಿಯಲ್ಲಿ ಕುಳಿತ ರೈಲ್ವೆ ಮಂತ್ರಿ ಇದರಲ್ಲೇನು ಪ್ರಯಾಣ ಮಾಡೋದಿಲ್ಲ. ಮೀಡಿಯಾಗಳಲ್ಲಿ ಸುದ್ದಿಯಾಗೋದು ವಂದೇ ಭಾರತ್ ರೈಲುಗಳ ವೈಭವ ಮಾತ್ರ. ನೂರಾರು ಕೋಟಿ ಖರ್ಚು ಮಾಡಿ ರೈಲ್ ನಿಲ್ದಾಣಗಳು ಜಗಮಗ ಅನ್ನೋ ಹಾಗೆ ಮಾಡಲಾಗ್ತಾ ಇದೆ. ಆದ್ರೆ ಅದರಿಂದ ಬಡವರ ಬದುಕೇನು ಬದಲಾಗಿಲ್ಲ, ಅವ್ರ ಬದುಕಲೇನು ವೈಭವ ಬರಲಿಲ್ಲ. 100ಕ್ಕೆ 10ರಷ್ಟು ರೈಲುಗಳು ತಡವಾಗಿ ಹೊರಡುತ್ತವೆ. ಸಾಮಾನ್ಯ ರೈಲ್ ಪ್ರಯಾಣ ದರ ಕೂಡ ದುಬಾರಿ ಆಗ್ತಾ ಇದೆ ಅಂತ ವಿಪಕ್ಷಗಳ ಆರೋಪ ಮಾಡ್ತಾನೆ ಇವೆ. ಶೌಚಾಲಯ ದುಸ್ಥಿತಿಯ ಕುರಿತು ಆಕ್ಷೇಪಗಳಿವೆ. ರೈಲ್ ಸಂಬಂಧಿತ ದುರಂತಗಳಲ್ಲಿ 1 ಲಕ್ಷಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ ಅಂತ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆರೋಪ ಮಾಡಿದ್ದಾರೆ. ಬಡವರು ಪ್ರಯಾಣಿಸುವಂತಹ ರೈಲಿನ ದುಸ್ಥಿತಿ ಅದರಲ್ಲಿ ಓಡಾಡೋರಿಗೆ ಅಷ್ಟೇ ಗೊತ್ತು. ಆ ವಾಸ್ತವವನ್ನ ಬಡವರ ಕಣ್ಣಿಂದ ಮರೆಮಾಚಲಾಗ್ತಾ ಇದೆ. ಯಾವಾಗಲೂ ಮೋದಿ ವಂದೇ ಭಾರತ್ ರೈಲು ಉದ್ಘಾಟಿಸೋದು ಮತ್ತು ಪ್ರಚಾರ ಮಾಡೋದು ಮಾತ್ರನೇ ಕಾಣಿಸುತ್ತೆ, ದೊಡ್ಡ ಸುದ್ದಿ ಆಗ್ತಾ ಇರತ್ತೆ. ಅದೇನು ಬುಲೆಟ್ ಟ್ರೈನ್ ಅಲ್ಲ, ಆದ್ರೆ ತೋರ್ಸೋದು ಪ್ರಚಾರ ಮಾಡೋದನ್ನ ನೋಡಿದ್ರೆ ಹಾಗೆ ಅಂತ ಅನ್ಸುತ್ತೆ.
1000ಕ್ಕೂ ಹೆಚ್ಚು ರೈಲ್ವೆ ಸ್ಟೇಷನ್ಗಳನ್ನ ಭವ್ಯಗೊಳಿಸೋದಿಕ್ಕೆ, ಆಧುನೀಕರಣಗೊಳಿಸೋದಿಕ್ಕೆ ಗಮನ ಕೊಡಲಾಗ್ತಾ ಇದೆ ಮತ್ತು ಆ ಕೆಲಸ ಕೂಡ ನಡೀತಾ ಇದೆ. ಪ್ರತಿ ರೈಲ್ ನಿಲ್ದಾಣದ ಮೇಲೂ ಕೆಲವು ನೂರು ಕೋಟಿಗಳನ್ನ ಖರ್ಚು ಮಾಡಲಾಗ್ತಾ ಇದೆ. ರೈಲ್ ನಿಲ್ದಾಣಗಳನ್ನ ಆಧುನೀಕರಣಗೊಳಿಸುವ ಕಡೆ ಮೋದಿ ಸರ್ಕಾರ ವಿಶೇಷ ಗಮನ ವಹಿಸಿರೋದ್ರಿಂದ ಬಡವರ ಬದುಕೇನಾದ್ರೂ ಸುಧಾರಿಸುತ್ತಾ ಸುಧಾರಿಸದೆಯಾ ಅನ್ನುವಂಥ ಪ್ರಶ್ನೆ. ರೈಲ್ ನಿಲ್ದಾಣ ಮಾತ್ರ ಜಗಮಗಗೊಂಡ್ರೆ ಸಾಕಾ? ರೈಲ್ ನಿಲ್ದಾಣ ವಿಮಾನ ನಿಲ್ದಾಣದ ಹಾಗೆ ಆಗ್ತಾ ಇದೆ ಅಂತ ಬಿಜೆಪಿಗರು ಪ್ರಚಾರ ಮಾಡ್ತಾ ಇದ್ದಾರೆ. ಆದ್ರೆ ರೈಲ್ವೆ ನಿಲ್ದಾಣ ವಿಮಾನ ನಿಲ್ದಾಣ ಹಾಗೆ ಆಗುವಂಥ ಅಗತ್ಯ ಏನಿದೆ ಅನ್ನುವಂಥ ಪ್ರಶ್ನೆಗೆ ಯಾರಲ್ಲೂ ಉತ್ತರ ಇಲ್ಲ. ಆ ಪ್ರಶ್ನೆ ಕೇಳಬೇಕಾದಂಥ ಈ ಮಡಿಲ ಮಾಧ್ಯಮಗಳು ಬಾಯಲ್ಲಿ ಜಿಲೇಬಿ ತುಂಬಿಕೊಂಡು ಕೂತಿವೆ. ಬಡವರು ಪ್ರಯಾಣಿಸುವಂಥ ರೈಲ್ನೊಳಗೆ ವ್ಯವಸ್ಥೆ, ಸ್ಥಿತಿ ಸುಧಾರಿಸೋದು ಬೇಡವಾ? ರೈಲಿನ ಬೋಗಿಗಳು, ರೈಲಿನ ಸೀಟ್ಗಳು, ರೈಲಿನ ಶೌಚಾಲಯಗಳು, ರೈಲ್ ಬಂದ್ ಹೋಗುವಂಥ ಸಮಯ ಇವೆಲ್ಲ ಸರಿಯಾಗೋದು ಬೇಡವಾ? ಹೊರಗೆ ಮಾತ್ರ ಜಗಮಗ, ಆದ್ರೆ ಒಳಗಡೆ ಅದೇ ಅವ್ಯವಸ್ಥೆ ಅಂತಂದ್ರೆ ಏನರ್ಥ? ಮೋದಿ ಸರ್ಕಾರ ಬಂದಂಥ ಈ 10 ವರ್ಷಗಳಲ್ಲಿ ಸೇಡಿನ ಮತ್ತು ದ್ವೇಷದ ರಾಜಕೀಯವು ಜೋರಾಗಿಯೇ ನಡೀತಾ ಇದೆ. ಅದಕ್ಕೆ ಒಂದು ಉದಾಹರಣೆ ಅಂತ ಅಂದ್ರೆ, ಇಷ್ಟು ವರ್ಷಗಳಲ್ಲಿ ರೈಲ್ವೆ ವಿಚಾರದಲ್ಲಿ ಬಿಹಾರವನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಲಾಗಿರೋದು. ಪಾಟ್ನಾ ರೈಲ್ ನಿಲ್ದಾಣದ ಅವಸ್ಥೆ ಯಾಕೆ ಹಾಗೇನೇ ಇದೆ? ಯಾಕೆ ಅದನ್ನು ಕೂಡ ಬಿಹಾರದ ಇತರ ರೈಲ್ ನಿಲ್ದಾಣಗಳನ್ನ ಭೋಪಾಲ್ನ ರಾಣಿ ಕಮಲಾಪತಿ ಸ್ಟೇಷನ್ ಮಾದರಿಯಲ್ಲೇ ಭವ್ಯವಾಗಿಸಿಲ್ಲ? mangaluru ಇನ ರೈಲ್ ನಿಲ್ದಾಣ ಅತ್ಯಾಧುನಿಕವಾಗಲಿದೆ ಅಂತ ಹೇಳಲಾಗ್ತಾ ಇದೆ, ಆದ್ರೆ ಯಾವಾಗ ಅಂತ ಗೊತ್ತಿಲ್ಲ. ಸಾವಿರಾರು ರೈಲುಗಳು ಸಂಚರಿಸುತ್ತವೆ, ಆದ್ರೆ ಚರ್ಚೆ ಆಗ್ತಾ ಇರೋದು ಮಾತ್ರ ವಂದೇ ಭಾರತ್ ರೈಲಿನ ಬಗ್ಗೆ. ಇಲ್ಲಿ ತಮಾಷೆ ಅಂದ್ರೆ ಅವುಗಳ ಸಂಖ್ಯೆ 100 ಕೂಡ ತಲುಪಿಲ್ಲ. ಕಳೆದ 5 ವರ್ಷಗಳಿಂದ ಬರೀ ವಂದೇ ಭಾರತ್ ರೈಲಿನದ್ದೇ ಮಾತು, ಎಲ್ಲಾ ಕಡೆ ಅದರದೇ ಪ್ರಚಾರ, ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಅದರದೇ ವಿಡಿಯೋ. ಬಿಜೆಪಿ ತನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ 36 ನಿಮಿಷಕ್ಕೂ ಹೆಚ್ಚು ಸಮಯದ ಒಂದು ವಿಡಿಯೋವನ್ನು ಹಾಕಿದೆ. ರೈಲ್ವೆಯ ಬಗ್ಗೆ ಹೇಳುವಂತಹ ಈ ಒಂದು ವಿಡಿಯೋ ಹೇಗೆಲ್ಲವನ್ನ ಬಿಂಬಿಸಿದೆ ಅಂತ ಅಂದ್ರೆ, ಈಗಾಗಲೇ ಪ್ರತಿಯೊಬ್ಬರು ಬುಲೆಟ್ ಟ್ರೈನಲ್ಲೇ ಪ್ರಯಾಣ ಮಾಡ್ತಾ ಇದ್ದಾರೇನೋ ಅನ್ನೋ ಹಾಗೆ. ಆದ್ರೆ ಬುಲೆಟ್ ಟ್ರೈನ್ ಇನ್ನೂ ಬಂದೇ ಇಲ್ಲ. ಅದು ಯಾವಾಗ ಬರುತ್ತೋ, ಯಾವ ಕಾಲಕ್ಕೆ ಬರುತ್ತೋ ಅದು ಗೊತ್ತಿಲ್ಲ. ಆ ವಿಡಿಯೋದಲ್ಲಿ ದೊಡ್ಡ ದೊಡ್ಡ ಅಂತಾರಾಷ್ಟ್ರೀಯ ಏರ್ಪೋರ್ಟ್ಗಳಿಗೆ ಅಲ್ಲಿಂದ ರೈಲ್ಗಳು ಹೋಗ್ತಾ ಇವೇನೋ ಅನ್ನಿಸೋ ಹಾಗೆ ರೈಲ್ ನಿಲ್ದಾಣಗಳನ್ನ ಚಿತ್ರೀಕರಿಸಲಾಗಿದೆ. ಅದರಲ್ಲಿ ತೋರಿಸಲಾಗಿರುವಂತಹ ನಿಲ್ದಾಣವೊಂದು ಹೇಗೆ ಕಾಣಿಸ್ತಾ ಇದೆ ಅಂತ ಅಂದ್ರೆ, ಅಲ್ಲಿ ಜನಾನೇ ಇಲ್ಲ. ಅಲ್ಲೊಬ್ಬ ಆಂಕರ್ ಆ ನಿಲ್ದಾಣದ ವೈಭವದ ಬಗ್ಗೆ ಹೇಳ್ತಾ ಹೋಗೋದು ಮಾತ್ರ ಇದೆ. ಇಂತಹದೊಂದು ರೈಲ್ ನಿಲ್ದಾಣವನ್ನ ಭಾರತದಲ್ಲಿ ಮಾಡಲಾಗಿದೆ ಅಂತ ಬಣ್ಣಿಸೋದನ್ನ ನೋಡ್ಬೇಕು. ಆದ್ರೆ ರೈಲ್ ನಿಲ್ದಾಣದಲ್ಲಿ ಜನಾನೇ ಇಲ್ಲ ಅಂದ್ರೆ ಜನರು ರೈಲ್ ನಿಲ್ದಾಣಕ್ಕೆ ಹೋಗೋದನ್ನೇ ನಿಲ್ಸದ್ ಯಾವಾಗ? ಈ ವಿಡಿಯೋದಲ್ಲಿ ಭೋಪಾಲ್ ರೈಲ್ ನಿಲ್ದಾಣಗಳನ್ನೇ ಹೆಚ್ಚು ತೋರಿಸಲಾಗಿದೆ. 2021ರ ನವೆಂಬರ್ನಲ್ಲಿ ಪ್ರಧಾನಿ ಭೋಪಾಲ್ನಲ್ಲಿ ರಾಣಿ ಕಮಲಾಪತಿ ರೈಲ್ ನಿಲ್ದಾಣದ ಉದ್ಘಾಟನೆಯನ್ನ ಮಾಡಿದ್ರು. ಅದರ ಚಿತ್ರವನ್ನು ಈ ಪ್ರಚಾರ ವಿಡಿಯೋದಲ್ಲಿ ಹೆಚ್ಚು ಬಳಸಲಾಗಿದೆ.
400 ಕೋಟಿ ವೆಚ್ಚದಲ್ಲಿ ಆಧುನೀಕರಣಗೊಳಿಸಲಾದಂಥ ಅದನ್ನ ವಿಶ್ವಮಟ್ಟದ್ದು ಅಂತ ಬಿಂಬಿಸಲಾಗಿದೆ. ಅದರ ಉದ್ಘಾಟನೆಯಾದ ವರ್ಷದ ಬಳಿಕ ಬಂದಂಥ ಒಂದು ವರದಿಯ ಪ್ರಕಾರ 300 ಕೋಟಿಯಷ್ಟು ಹಣ ಬರೀ ಆ ರೈಲ್ ನಿಲ್ದಾಣದ ಸುತ್ತಲಿನ ಶಾಪಿಂಗ್ ಕಾಂಪ್ಲೆಕ್ಸ್ ಮತ್ತಿತರ ನಿರ್ಮಾಣಕ್ಕಾಗಿಯೇ ಖರ್ಚಾಗಿದೆ. 100 ಕೋಟಿಯಷ್ಟೇ ಆ ಒಂದು ರೈಲ್ ನಿಲ್ದಾಣಕ್ಕಾಗಿ ವೆಚ್ಚ ಮಾಡಿರೋದು. ದೈನಿಕ್ ಭಾಸ್ಕರ್ನ ಆ ವರದಿಯ ಹೆಡ್ಲೈನ್ನಲ್ಲಿ ಈ ವರ್ಲ್ಡ್ ಕ್ಲಾಸ್ ರೈಲ್ವೆ ಸ್ಟೇಷನ್ ಶೌಚಾಲಯ ಥರ್ಡ್ ಕ್ಲಾಸ್ ಅಂತ ಹೇಳಲಾಗಿದೆ. ಆ ಆಧುನೀಕರಣ ಕೆಲಸದಲ್ಲಿ ಭಾಗಿಯಾಗಿರೋದು ಒಂದು ಪ್ರೈವೇಟ್ ಕಂಪನಿ. ಅಂತೂ ಆ ರೈಲ್ ನಿಲ್ದಾಣ ಹೊರಗಿನಿಂದ ನೋಡೋದಕ್ಕೆ ಜಗಮಗ ಅಂತ ಅನ್ಸುತ್ತೆ. ಆದ್ರೆ ಅದೇ ನಗರದಲ್ಲಿ ಈ ಜಗಮಗ ಎನ್ನುತ್ತಿರುವಂತಹ ಈ ರಾಣಿ ಕಮಲಾಪತಿ ರೈಲ್ ನಿಲ್ದಾಣದಿಂದ ಬರೀ 5 ಕಿಲೋಮೀಟರ್ ಅಂತರದಲ್ಲಿ ಮತ್ತೊಂದು ರೈಲ್ ನಿಲ್ದಾಣ ಇದೆ. ಅದರ ಅವ್ಯವಸ್ಥೆ ನೋಡಿದ್ರೆ ವಾಕರಿಕೆ ಬರೋ ಹಾಗಿದೆ. ಆದ್ರೆ ಮೋದಿ ಸರ್ಕಾರ ಮಾತ್ರ ಒಂದು ಎರಡು ರೈಲ್ ನಿಲ್ದಾಣಗಳನ್ನ ಮಾತ್ರ ಜಗಮಗಗೊಳಿಸಿ ಇಡೀ ರೈಲ್ವೆಯನ್ನೇ ಸುಧಾರಿಸಿ ಬಿಟ್ಟಿರೋ ಹಾಗೆ ಪೋಸ್ ಕೊಡ್ತಿದೆ. ಈಗ ಒಂದು ಪ್ರಶ್ನೆ, ಈ ದೇಶದಲ್ಲಿ ಒಂದು ರೈಲ್ ನಿಲ್ದಾಣದ ಮೇಲೆ 400 ಕೋಟಿ ಖರ್ಚು ಮಾಡೋದು ಸರಿನಾ ಅಥವಾ ತಪ್ಪಾ? ಕೋಟಿಗಟ್ಟಲೆ ದುಡ್ಡು ಹಾಕಲಾಗತ್ತೆ, ಹೊರಗೆ ಭವ್ಯ ಅನಿಸೋ ಹಾಗೆ ಅದನ್ನ ಮಾಡಲಾಗತ್ತೆ. ಮಧ್ಯಪ್ರದೇಶದಂಥ ಒಂದು ಬಡ ರಾಜ್ಯದಲ್ಲಿ ಒಂದು ರೈಲ್ ನಿಲ್ದಾಣದ ಮೇಲೆ 400 ಕೋಟಿ ಖರ್ಚು ಮಾಡಲಾಗಿದೆ ಅಂತ ಅಂದ್ರೆ ಏನ್ ಹೇಳ್ಬೇಕು? ಈ ಹೊಸ ವ್ಯವಸ್ಥೆಯಲ್ಲಿ ಅಲ್ಲಿ ಹೋಗುವಂಥ ಜನರು ಪಾರ್ಕಿಂಗ್ನಿಂದ ಹಿಡಿದು ಊಟದವರೆಗೆ ಎಲ್ಲದಕ್ಕೂ ಜಾಸ್ತಿ ದುಡ್ಡು ಸುರಿಬೇಕು. ಹಾಗಾದ್ರೆ ಬಡವರ ಪಾಲಿಗೆ ಏನ್ ಸಿಕ್ಕಾಗಾಯ್ತು? ಇಲ್ಲಿ ಹಾಸ್ಯಾಸ್ಪದ ಅಂದ್ರೆ ಬರೋದಿಕ್ಕೂ ಹೋಗೋದಿಕ್ಕೂ ಬೇರೆ ಬೇರೆ ಗೇಟ್ಗಳಿವೆ ಅನ್ನೋದನ್ನೇ ಮೀಡಿಯಾಗಳು ಅದರ ಉದ್ಘಾಟನೆ ಸಂದರ್ಭದಲ್ಲಿ ಭಾರಿ ದೊಡ್ಡ ವಿಚಾರ ಅನ್ನೋ ರೀತಿ ಹೇಳಿದ್ವು. ಆ ಎರಡು ಗೇಟ್ಗಳು ಜನರಿಗೆ ಅದೇನ್ ಕೊಟ್ಟುವೋ ಗೊತ್ತಿಲ್ಲ. ಆದ್ರೆ ಇಂಥ ಕ್ಷುಲ್ಲಕ ವಿಚಾರಗಳನ್ನ ಈ ಮಡಿಲ ಮೀಡಿಯಾಗಳ ಮೂಲಕ ದೊಡ್ಡದಾಗಿ ಬಿಂಬಿಸ್ತಾ ಬಿಜೆಪಿ ಮಾತ್ರ ತನ್ನ ಪ್ರಚಾರವನ್ನ ವ್ಯವಸ್ಥಿತವಾಗಿಯೇ ಮಾಡ್ತು ಅನ್ನೋದು ಮಾತ್ರ ನಿಜ. ಕೆಲವೇ ರೈಲ್ ನಿಲ್ದಾಣಗಳನ್ನ ಏರ್ಪೋರ್ಟ್ ಮಾದರಿಯಲ್ಲಿ ಆಧುನೀಕರಣಗೊಳಿಸೋದು ಮತ್ತು ಅದನ್ನ ರೈಲ್ವೆ ಅಭಿವೃದ್ಧಿಯ ಮಾದರಿ ಎನ್ನುವಂತೆ ಬಿಂಬಿಸೋದು ಇಂಥದೊಂದು ತಂತ್ರ ಇಲ್ಲಿದೆ. ಹೋಗಿ ಬರುವಂಥ ಲಕ್ಷಾಂತರ ಜನರಿಗೆ ಓಹ್ ಇಷ್ಟೆಲ್ಲ ಅಭಿವೃದ್ಧಿ ಆಗಿದೆ ಅಂತ ಅನ್ನಿಸ್ಬಿಡ್ಬೇಕು. ಬಿಜೆಪಿಗೆ ಬೇಕಾಗಿರೋದು ಇದೆ. ಇನ್ನು ಸಣ್ಣ ಸಣ್ಣ ನಗರಗಳಿಗೂ ಕೂಡ ವಿಮಾನ ಸಂಪರ್ಕ ಕೈಗೆಟುಕುವಂಥ ದರದಲ್ಲಿ ಟಿಕೆಟ್ ಅಂತ ಬಿಂಬಿಸಲಾಗಿದ್ದಂಥ ಉಡಾನ್ ಯೋಜನೆಯದೇ ಮತ್ತೊಂದು ಹಕ್ಕಿಕತ್ತು. ಪ್ರಚಾರ ಏನೋ ಬಹಳ ಜೋರಾಗಾಯ್ತು, ಆದ್ರೆ ನಿಧಾನವಾಗಿ ಅದು ಇದ್ದಲ್ಲೇ ಇಲ್ಲವಾಗ್ತಿರುವಂಥ ಸುಳಿಗಳಿವೆ. ಪ್ರಯಾಗ್ರಾಜ್ ಏರ್ಪೋರ್ಟ್ನಿಂದ 3 ಪಟ್ಟಣಗಳಿಗೆ ವಿಮಾನಯಾನ ಬಂದ್ ಆಗಿದೆ ಅನ್ನುವಂಥ ವರದಿ ಇರೋದು ಈ ಯೋಜನೆಯ ದುರ್ಗತಿ ಬಗೆಗಿನ ಒಂದು ಉದಾಹರಣೆ. ಉಡಾನ್ ಯೋಜನೆಯ ಬಗ್ಗೆ ಅಬ್ಬರದ ಪ್ರಚಾರ ಇತ್ತು, ಆದ್ರೆ ಪ್ರಯಾಗ್ರಾಜ್ನಿಂದ ಪುಣೆ, ದಿಲ್ಲಿ, ವಿಲಾಸ್ಪುರಗಳಿಗೆ ವಿಮಾನಯಾನ ಬಂದ್ ಆಗಿರೋದು ಮಾತ್ರ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗಲೇ ಇಲ್ಲ. 250 ಕೋಟಿಗೂ ಹೆಚ್ಚು ಖರ್ಚು ಮಾಡಿ ಕಟ್ಟಲಾದಂಥ ಒಂದೊಂದು ವಿಮಾನ ನಿಲ್ದಾಣಗಳು ಕೂಡ ಈ ರೀತಿ ಬಂದ್ ಆಗಿವೆ. ಉತ್ತರ ಪ್ರದೇಶದ ಖುಷಿನಗರ ಏರ್ಪೋರ್ಟ್ ಅನ್ನ ಹೆಸರಿಗೆ ಮಾತ್ರ ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಅಂತ ಹೆಸರಿಟ್ಟು ತಿಂಗಳಿಂದ ಬಂದ್ ಮಾಡಿಡಲಾಗಿದೆ. ಇಲ್ಲಿಂದ ಮುಂಬೈಗೆ ವಿಮಾನ ಅಂತ ಹೇಳಲಾಗಿತ್ತು. ಮುಂಬೈಗೆ ವಿಮಾನ ಹಾರಲೇ ಇಲ್ಲ. ಕೋಲ್ಕತ್ತಾಕ್ಕೆ 4 ದಿನ ಹಾರಿ ಬಳಿಕ ನಿಂತೆ ಹೋಯ್ತು. ಆಗ್ರಾದಿಂದ 3 ಪಟ್ಟಣಗಳಿಗೂ ವಿಮಾನ ಹಾರಾಟ ನಿಂತು ಹೋಗಿದೆ. ಬರೇಲಿ ವಿಮಾನ ನಿಲ್ದಾಣದ ಕೂಡ ಇದೇ ಕತೆ. ಹಾಗೇನೆ ಅಯೋಧ್ಯೆಯಿಂದ 4 ಪಟ್ಟಣಗಳಿಗೆ ವಿಮಾನ ಸೇವೆ ನಿಂತು ಹೋಗಿದೆ.
ಉಡಾನ್ ಅಂದ್ರೆ ಉಡೇ ದೇಶಕ ಆಮ್ ನಾಗರಿಕ ಅಂತ ಬಿಜೆಪಿ ಪ್ರಚಾರ ಮಾಡಿದ್ದೇ ಮಾಡಿದ್ದು. ಕಡಿಮೆ ಟಿಕೆಟ್ನಲ್ಲಿ ವಿಮಾನ ಪ್ರಯಾಣದ ಆಸೆಯನ್ನು ಹುಟ್ಟಿಸಿದ್ದೇ ಹುಟ್ಟಿಸಿದ್ದು. ಕಡೆಗೆ ಅಗತ್ಯ ಜನ ಇಲ್ಲ ಅನ್ನುವಂಥ ಇತ್ಯಾದಿ 108 ನೆಪಗಳು ಶುರುವಾದವು. ಹಾರಾಟನೂ ನಿಂತು ಹೋಯ್ತು. ಕಟ್ಟಲಾಗಿರುವಂಥ ವಿಮಾನ ನಿಲ್ದಾಣಗಳು ಬಂದ್ ಆಗಿ ಹಾಳು ಸುರಿಯುವಂಥ ಸ್ಥಿತಿ. ಆದ್ರೆ ಉದ್ದೇಶ ಇಷ್ಟೇ, ಪ್ರಚಾರ ಅಬ್ಬರದಾಗಿರ್ಬೇಕು, ಜಗಮಗ ಅನ್ನಿಸ್ಬೇಕು, ಹೊರಗಿಂದ ನೋಡುವಾಗ ಜನರಿಗೆ ವಾವ್ ವಿಕಾಸ ಆಯ್ತು ಅಂತ ಅನ್ನಿಸ್ಬೇಕು. ಅಷ್ಟಾದ ಬಳಿಕ ಎಲ್ಲವೂ ಹಾಳು ಬಿದ್ದು ಹೋದ್ರೂ ತೊಂದರೆ ಇಲ್ಲ, ಚಿಂತೆ ಇಲ್ಲ. ಶುರುವಾಗುವಾಗ ಅಬ್ಬರ, ಎಲ್ಲೆಲ್ಲೂ ಪ್ರಚಾರ, ಮಡಿಲ ಮೀಡಿಯಾಗಳಲ್ಲಿ ಅದೇ ಸುದ್ದಿ. ಬಂದ್ ಆದಾಗ ಸದ್ದು ಇಲ್ಲ, ಸುದ್ದಿನೂ ಇಲ್ಲ. ಮೋದಿ ಭಾಷಣದಲ್ಲಿ ಮಾತ್ರ ಭಾರತದ ರೈಲ್ವೆ ಭವಿಷ್ಯ ಉಜ್ವಲವಾಗಿದೆ, ಹಾಗೇನೆ ಉಡಾನ್ ಅಂತ ಯೋಜನೆ ಮೂಲಕ ಭಾರತ ಉಜ್ವಲ ಭವಿಷ್ಯಕ್ಕಾಗಿ ತಯಾರಾಗ್ತಾ ಇದೆ. ಆದ್ರೆ ಬಡವರಿಗೆ ನಯಾ ಪೈಸೆಯಷ್ಟು ಕೂಡ ಉಪಯೋಗ ಇಲ್ಲದಂಥ ಇಂಥ ಯೋಜನೆಗಳಿಗಾಗಿ ಇಷ್ಟು ತರಾತುರಿಯಲ್ಲಿ ಇಷ್ಟೊಂದು ಕೋಟಿ ಹಣವನ್ನು ಖರ್ಚು ಮಾಡುವಂಥ ಜರೂರಿ ಏನಿತ್ತು? ಬರೀ ಕಟ್ಟಡಗಳನ್ನ ಜಗಮಗಗೊಳಿಸಿ ಲಕ್ಷಾಂತರ ಜನರ ಕಣ್ಣಿಗೆ ಮಂಕು ಬುದ್ಧಿ ಎರಚಿ ಅಭಿವೃದ್ಧಿ ಆಗ್ಬಿಟ್ಟಿದೆ ಅನ್ನುವಂಥ ಭ್ರಮೆಗೆ ಅವ್ರನ್ನೆಲ್ಲ ತಳ್ಳಿ ಲಾಭ ಪಡೆಯುವಂಥ ಕೆಲಸವನ್ನ ಮಾತ್ರ ಬಿಜೆಪಿ ಮಾಡ್ತಾ ಇದೆ. ಒಂದು ಕಡೆ ಹೀಗೆಲ್ಲ ಸುಳ್ಳು ಜಗಮಗವನ್ನ ತೋರಿಸಿ ಜನರೆಲ್ಲ ಬೆರಗಾಗುವ ಹಾಗೆ ಮಾಡಿ ತನ್ನ ಬೇಳೆ ಬಯಸ್ಕೊಳ್ಳುವಂಥ ಮೋದಿ ಸರ್ಕಾರ ಇನ್ನೊಂದು ಕಡೆಯಿಂದ ಹೇಗೆ ಅದೇ ಜನರನ್ನ ಇನ್ನಷ್ಟು ಕಷ್ಟಕ್ಕೆ ತಳ್ತಾ ಇದೆ ಅನ್ನುವಂಥ ವಿಚಾರವನ್ನ ಕೂಡ ಗಮನಿಸಬೇಕು. ಹಿರಿಯ ನಾಗರಿಕರಿಗಿದ್ದಂಥ ಟಿಕೆಟ್ ದರದಲ್ಲಿನ ರಿಯಾಯಿತಿಯನ್ನ ಸರ್ಕಾರ ರದ್ದು ಮಾಡಿದೆ. ಅದರಿಂದ ಬರೀ ಒಂದೇ ವರ್ಷದಲ್ಲಿ ರೈಲ್ವೆ ಗಳಿಸಿದಂಥ ಮೊತ್ತನೇ 2,242 ಕೋಟಿ ರೂಪಾಯಿ ಅಂತ ವರದಿಗಳಿವೆ. ಇದು ಮೋದಿ ಸರ್ಕಾರ ಮಾಡಿರುವಂಥ ಲೂಟಿ ಅಂತ ಖರ್ಗೆ ಟೀಕೆ ಮಾಡಿದ್ದಾರೆ. ಈ ಏಪ್ರಿಲ್ನಲ್ಲಿನ ವರದಿಯ ಪ್ರಕಾರ 2020ರ ಮಾರ್ಚ್ನಿಂದ ಹಿರಿಯ ನಾಗರಿಕರ ರಿಯಾಯಿತಿ ಪ್ರಯಾಣ ದರ ಸೌಲಭ್ಯ ರದ್ದು ಮಾಡುವ ಮೂಲಕ 4 ವರ್ಷಗಳ ರೈಲ್ವೆ ಗಳಿಸಿರುವಂತಹ ಹೆಚ್ಚುವರಿ ಆದಾಯ 5,800 ಕೋಟಿ ರೂಪಾಯಿ. ಕೋವಿಡ್ಗೂ ಮೊದಲು ಹಿರಿಯ ನಾಗರಿಕರಿಗೆ ರೈಲ್ವೆ 40% ರಿಯಾಯಿತಿಯನ್ನು ಕೊಡ್ತಾ ಇತ್ತು. ಆದರೆ ಇದು ಯಾವುದ್ರ ಬಗ್ಗೆನೂ ಎಲ್ಲಿಯೂ ಚರ್ಚೆ ಆಗ್ತಾ ಇಲ್ಲ. ಚರ್ಚೆ ಆಗ್ತಾ ಇರೋದು ವಂದೇ ಭಾರತ್, ವಂದೇ ಭಾರತ್, ವಂದೇ ಭಾರತ್ ಮಾತ್ರ. ಆದರೆ ಇಲ್ಲೂ ಒಂದು ವಿಪರ್ಯಾಸ ಇದೆ. ಯಾವುದು ನಷ್ಟದಲ್ಲಿದೆಯೋ ಅದರ ಪ್ರಚಾರ ಮಾತ್ರ ಮಾಡಲಾಗ್ತಾ ಇದೆ. ಲಾಭದಲ್ಲಿರುವಂತಹ ಬೆಂಗಳೂರು ರಾಜಧಾನಿ ಟ್ರೈನ್ ಪ್ರಚಾರವನ್ನ ಮೋದಿ ಎಷ್ಟು ಸಲ ಮಾಡಿದ್ದಾರೆ? ಇಲ್ಲ. ಪ್ಯಾಸೆಂಜರ್ ರೈಲುಗಳನ್ನ ಎಕ್ಸ್ಪ್ರೆಸ್ ರೈಲುಗಳು ಅಂತ ಹೆಸರು ಬದಲಾಯಿಸಿತು. ಅದೇ ಪ್ರಯಾಣದ ಅವಧಿ, ಅಷ್ಟೇ ಸೌಲಭ್ಯಗಳು, ಅಷ್ಟೇ ನಿಲ್ದಾಣಗಳು, ಆದ್ರೆ ಹೆಸರು ಮಾತ್ರ ಎಕ್ಸ್ಪ್ರೆಸ್. ಮತ್ತೆ ಹೀಗೆ ಎಕ್ಸ್ಪ್ರೆಸ್ ಆಗಿರೋದಕ್ಕೆ ಪ್ರಯಾಣಿಕರ ಜೇಬಿಗೂ ಕತ್ತರಿಯಾಗುವಂಥ ವ್ಯವಸ್ಥೆ ಶುರು ಮಾಡಲಾಯಿತು. ಎರಡನೇ ದರ್ಜೆಯ ಸಾಮಾನ್ಯ ದರದ ಬದಲಿಗೆ ಎಕ್ಸ್ಪ್ರೆಸ್ ದರಗಳನ್ನ ಪ್ರಯಾಣಿಕರು ಕೊಡಬೇಕಿತ್ತು. ಹೆಸರೊಂದನ್ನ ಮಾತ್ರ ಬದಲಾಯಿಸಿ ಅದನ್ನೇ ಅಭಿವೃದ್ಧಿ ಅಂತ ಕರೆದ್ರು. ಪ್ರಯಾಣಿಕರು ದುಪ್ಪಟ್ಟು ದುಡ್ಡು ತೆರೋ ಹಾಗೆ ಮಾಡೋದು ಎಂಥ ನ್ಯಾಯ ಅನ್ನುವಂಥ ಪ್ರಶ್ನೆ ಎದ್ದ ಬಳಿಕ ಹೆಚ್ಚಿನ ದರ ನಿರ್ಧಾರವನ್ನು ವಾಪಸ್ ಪಡೀಲಾಯಿತು. ಮೋದಿ ಸರ್ಕಾರ ರೈಲ್ವೆಯನ್ನ ಬರ್ಬಾದ್ ಮಾಡಿ ಹಾಕಿದೆ ಅನ್ನೋದು ಖರ್ಗೆ ಅವರ ಆರೋಪ. 4 ಜನ ಹೋಗುವಂಥ 4 ರೈಲುಗಳ ಬಗ್ಗೆ ಮಾತಾಡಬೇಕು ಅಥವಾ ಬಡವರು ಪ್ರಯಾಣಿಸುವಂಥ 1000 ರೈಲುಗಳ ಬಗ್ಗೆ ಮಾತಾಡಬೇಕಾಗಿದೆಯೋ? ಬಡವರು ಪ್ರಯಾಣಿಸುವಂಥ ಆ 1000 ರೈಲುಗಳಲ್ಲಿ ಒಳ್ಳೆಯ ಮತ್ತು ಕಡಿಮೆ ದರದ ಊಟ ಸರಿಯಾಗಿ ಪೂರೈಕೆ ಆಗ್ತಾ ಇದೆಯಾ ಇಲ್ವಾ? ಅವುಗಳಲ್ಲಿನ ಶೌಚಾಲಯಗಳ ಸ್ಥಿತಿ ಏನಿದೆ? ಇದು ಯಾವುದು ಮುಖ್ಯ ಅಲ್ವಾ?
ರೈಲ್ವೆ ನಿಲ್ದಾಣದ ಎದುರಿರುವಂಥ ಮಾಲನ್ನು ನೋಡಿ ತಾವು ಶ್ರೀಮಂತರಾದೆವು ಅಂತ ಬಡವರು ಭ್ರಮಿಸಬೇಕಾದಂಥ ಸ್ಥಿತಿಯನ್ನ ತಂದಿಟ್ಟು ಮೋದಿ ಸರ್ಕಾರ ಜನರನ್ನ ವಂಚನೆ ಮಾಡೋದ್ರಲ್ಲಿ ತೊಡಗಿದೆ. ಮಾಲ್ ಎದುರು ನಿಂತು ವಾವ್ ಎನ್ನುವಂಥ ಬಡವರು ಶ್ರೀಮಂತರಾಗ್ಲಿಲ್ಲ, ಆಗೋದು ಇಲ್ಲ. ಮಾಲ್ಗಳಲ್ಲಿ ಅಂಗಡಿಯನ್ನ ಇಟ್ಕೊಂಡವರಿಗೂ ಕೂಡ ಗೊತ್ತಿದೆ, ಜನ ಬರ್ತಾರೆ, ಸುತ್ತಾಡ್ತಾರೆ, ಹೋಗ್ತಾರೆ, ಖರೀದಿ ಮಾಡೋದಕ್ಕೆ ಅವ್ರ ಬಳಿ ಹಣ ಇಲ್ಲ. ಮೋದಿ ಭಾರತದ ಕತೆ ಕೂಡ ಇಷ್ಟೇ. ಮಾಲ್ ಹಾಗೇನೆ ಮೋದಿ ಭಾರತ. ನೋಡೋದಕ್ಕೆ ಜಗಮಗಿಸುವಂಥ ಕಟ್ಟಡಗಳೇನೋ ಇದೆ, ಆದರೆ ಜನರ ಜೇಬಲ್ಲಿ ದುಡ್ಡೇ ಇಲ್ಲ. ಈಗ ಈ ಚುನಾವಣೆ ಹೊತ್ತಲ್ಲಿ ಜನರು ಯೋಚನೆ ಮಾಡಬೇಕಾಗಿದೆ, ತಮಗ್ ಬೇಕಾಗಿರೋದು ಜಗಮಗಿಸುವಂಥ ಇಂಥ ಮಾಲ್ಗಳ ಅಥವಾ ತಮ್ಮ ಆರ್ಥಿಕ ಸ್ಥಿತಿ ಸುಧಾರಣೆಯ. ಮತ ಹಾಕುವಂಥ ಹೊತ್ತಿನ ಈ ಪ್ರಶ್ನೆಗೆ ಟ್ರೈನ್ ಹೊರಡೋ ಮೊದಲೇ ಉತ್ತರ ಕಂಡುಕೊಳ್ಬೇಕಾದಂಥ ಜವಾಬ್ದಾರಿ ಈಗ ಜನರದ್ದೇ ಆಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.